ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತಿನ ವಿಡಿಯೋ ಬರ್ರಿ ಸ್ಟಾರ್ಟ್ ಮಾಡಮಂತ. ಬೆಳಗ್ಗೆ ಒಂಬತ್ತು ಗಂಟೆ ಐತಿ ಇವಾಗ ನೋಡ್ರಿ ಫ್ರೆಂಡ್ಸ್. ಇವಾಗ ಚಹಾ ಮಾಡ್ಬೇಕಂತ ನೋಡ್ರಿ. ಇಲ್ಲಿ ನೀರು ಇಟ್ಟೀನಿ ನಾ. ಇವಾಗ ಸಕ್ರೆ ಚಹಾ ಪುಡಿ ಹಾಕೋಬೇಕ್ರಿ ಅದ್ರಾಗ. ನೋಡ್ರಿ ಇಲ್ಲಿ ಇವರು ಕೂತಾರ ನೋಡ್ರಿ ಸಕ್ರೆ ತಿನ್ಕೋತಿಬ್ರು. ಇವಾಗ ನಾನು ಅದಕ್ಕೆ ಸಕ್ರೆ ಚಹಾ ಪುಡಿ ಹಾಕ್ತೀನಿ ರೀ. ನಾ ಹಾಕಿಲ್ಲ ನೋಡ್ರಿ. ನಮ್ಮ ಚಹಾ ಪುಡಿ ಡಬ್ಬಿ ನೋಡ್ರಿ. ಇದು ಡಬ್ಬಿ ಗೊತ್ತಾತಿರ್ಬೇಕ್ರಿ ನಿಮ್ಗೆ ಎದ್ರದ ಅಂತೇಳಿ ನೋಡ್ರಿ. ಇದು ತುಪ್ಪಿಂದ ಅದ ರೀ, ತುಪ್ಪಿನ ಡಬ್ಬಿ. ನಮ್ಮ ರಾಯಣಗತ್ತೆ ತುಪ್ಪ ತಂದಿರ್ರಿ ಅವ್ರು ಬೇಕ್ರಿ ಅಂದು. ಅದು ಡಬ್ಬಿ ಖಾಲಿ ಆಗೋಣ ನಾನು ವೇಸ್ಟ್ ಯಾಕೆ ಮಾಡೋದಂತೇಳಿ ಚಹಾ ಪುಡಿ ಹಾಕಿಟ್ಟೀನಿ ರೀ ಅದ್ರಾಗ. ಭಾಳ ರುಚಿ ಕುಡಿಯಲ್ರಿ ನಾವು, ಅದಕ್ಕಲ್ಲೇ ಸ್ವಲ್ಪ ಸಕ್ಕರೆ ಹಾಕಿ ನಾನು. ಮಾ ಇನ್ನೊಂದು ಎಲ್ಲದ ತ ಇದು ಇಡ್ಲಕ್ಕೆ ಚಂದ ಆಗ್ಯಾವ್ರಿ ನಮ್ಗೆ. ಇದು ಇಡ್ಲಕ್ಕೆ ರೀ ಎಲ್ಲ ಡಬ್ಬಗಳು ಇಡ್ಲಕ್ಕ. ಯಾಕಂದ್ರೆ ಇದು ಮಾಡಿಟ್ಟಿನಲ್ರಿ, ಪಳಿ ಇಟ್ಟಿನಿ ತಳಗೆಲ್ಲ ಭಾಳ ಇದು ಆಗ್ಲತ್ತು. ವಾ ಅಯ್ಯ ಡಬ್ಬನ ಕೈಯಾಗ ಬರ್ಲಾಗ್ಯದ್ರ ಓಡೇ ಓಡ್ಲತ್ತದ ಅದನ್ನು ನೋಡ್ರಿ. ಈಗ ಫ್ರೆಂಡ್ಸ, ಇದ್ರಾಗ ನಮ್ಮ ಅಮ್ಮಂದೊಂದು ಗುಂಡ, ಆಮೇಲೆ ನಂದ ಇದು ಅದ ರೀ ಬುಗುಡಿನು. ಒಂದು ಕಳೀತು, ಒಂದು ಇಟ್ಕೊಂಡು ಕೂತೀನಿ ಬುಗುಡಿ. ಏನು ಮಾಡೋದ್ರಿ, ನಮ್ಮ ನಮ್ಮವಂದು ಗುಂಡು ಕಳ್ದ ಅಂತ ಹೇಳಿದಲ್ರಿ ನಾನು. ಅದು ಒಂದು ಹಾಕೀನಿ ರೀ. ನೋಡ್ರಿ ಇಲ್ಲಿ ಇನ್ನೂ ಒಂದು ಐತಿ ನೋಡ್ರಿ, ಇಲ್ಲಿ ಕಾಣತ್ತದಲ್ರಿ ಈಗ ರೀ. ಇದೊಂದು ಗುಂಡ ಹಾಕ್ಬೇಕನ್ನ ಮತ್ತೆ ಹಿಂದ್ರ ಕಡೆ ಹಾಕಿರ್ಲಕ್ ಬಿಡು ಅಂತ ಹೇಳಿದ್ರು, ಅದಕ್ಕಲ್ಲೇ ಬಿಟ್ಟೀನಿ ರೀ. ಆಮೇಲೆ ನಾನು ಬುಗುಡಿ ನೋಡ್ರಿ ಒಂದೇ ಕೂತದ, ಮ್ಯಾಲಿಂದು ಚಂಡಿ ಒಂದೇ ಅದ್ರಿ, ಬಡ್ಡಿ ಹೋಗ್ಯದ್ರಿ. ಸರಿ ಇಡು, ಏನು ಮಾಡೋದು. ದೌಂತಿ ಹತ್ತದಂದ್ರೆ ದೌಂತಿ ಹೋಗ್ಕೆರೆ ನೋಡಾರಿ, ಹೊಸ ತೊಗೋತೀನಿ ರೀ ನಾನು. ಮಾಮ ಕೇಳೋಣ ಬೈಲಿಗತ್ತಾರ್ರಿ ಅವರು. ಇನ್ನೊಂದು ಮಾಮ ತಗೋ ನನ್ನ ಎಲ್ಲಿ ತೋತಿ ಕಳ್ಕೊಂಡಟ್ ಕಳ್ಕೊತ್ಕೆರೆ ಅಂದಕ್ಕೆ ಬೈಯಾಗತ್ತಾರ್ರಿ ಅವರು. ಯಾಕೆರ್ಲಕ್ಕೆ ಇನ್ನೊಂದು ಥೋಡೆ ದಿನ ದೌಂತಿಗೆ ಹೋದೆವು ಅಂದ್ರೆ ಗ್ವಾಳೆ ಆತಾವ್ರಿ. ಸುಮ್ ಕುಂದ್ರ ರಚ್ಚು. ಸಕ್ರೆ ಕೊಟ್ಟು ಎಟ್ಟತನ ಐತೆ ನಮ್ಮ ಸ ರಚ್ಚು ಸಕ್ರೆ ಮುಕ್ಕುದಳ್ರಿ, ಆಕೆ ಏನ ಇಟ್ಕೊಂಡು ಕೂತಾವಳ್ರಿ. ಬೊಕ್ಕಳಾಟ ಬೇಕತ್ರಿ ಅವ್ರಿಗೆ, ಹೊಟ್ಟೆಗ ಜಂತ ಆತಾವ್ರಿ, ಹೇಳಿದ್ರೆ ಕೇಳಲ್ಗ್ಯಾರ್ರಿ ಅವರು. ಸುಮ್ ಕುಂದ್ರ ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ ನೋಡ್ರಿ. ಚಾ ಕುಡಿಯಾಗತ್ತ ನಮ್ದು, ನಿಮ್ದು ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ಏನು ರಚ್ಚು, ಬರ್ರಿ ಚಾ ಕುಡಿಯತ್ತಿತ್ತು ಬರ್ರಿ ಅನು, ಬರ್ರಿ ಬರ್ರಿ. ನಾ ಅತ್ತೀನಿ ನೀ ಅನು ಬರ್ರಿ ಅನ್ನಲ್ಲ ಹೊಲ. ಇನ್ನ ಏನ ಮಾತಾಡ ಮತ್ತಿಗೆ ಬರ್ರಿ ಅನ್ನೋದೇಳ್ರಿ, ಈಗ ಅನ್ನಲತ್ರಿ ಆಕಿ.
ಚಾ ಮಾಡತ್ತೀವಿ, ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಫ್ರೆಂಡ್ಸ್, ನಮ್ಮ ಚಾ ಚಾ ಹಾಕಿರಿ. ಇವಾಗ ನೋಡ್ರಿ ನಾಷ್ಟ ಮಾಡ್ಬೇಕಂತೇಳಿ ಬೋಗಣಿ ಇಟ್ಟಿನಿ ನಾನು. ಬೋಗಣ್ಯಾಗ ಎಣ್ಣೆ ಕಾಯಿ ಹಾಕಿಟ್ಟೀನಿ ರೀ. ನೋಡ್ರಿ, ನಮ್ಮ ಮನ್ಯಾಗ ಇವಾಗ ಮುಂಜಾನೆ ನಾಷ್ಟ ಮಾಡ್ಬೇಕನ್ನತ್ತೀವಿ. ಏನಪ್ಪ ಅಂತಂದ್ರೆ ನೋಡ್ರಿ, ರವಾ ರೀ ಉಪ್ಪಿಟ್ಟು ಮಾಡ್ಬೇಕನ್ನತ್ತೀನಿ ರೀ ನಾನು. ನಮ್ಮ ರಚ್ಚುಂದು ಶಾದನ್ ಫೇವ್ರೇಟ್ ರೀ ಉಪ್ಪಿಟ್ಟು. ಅದಕ್ಕೆ ಉಪ್ಪಿಟ್ಟು ನೋಡ್ರಿ ಚೆಂದಾಗಿ ಗೋಲ್ಡನ್ ಕಲರ್ದಾಗ ಹುರ್ಕೊಂಡು ಮಾಡಿ ಇಟ್ಕೊಂಡು ನಾನು ಎಣ್ಣೆ ಹಾಕ್ಕೊಂಡು. ಆಮೇಲೆ ಈ ಕಡೆ ನೋಡ್ರಿ ಉಳ್ಳಾಗಡ್ಡಿ, ಆಮೇಲೆ ಹಸಿ ಮೆಣ್ಸಿನ್ಕಾಯಿ, ಟಮಾಟಿ, ಕರಿಬೇವು ಎಲ್ಲ ಇಟ್ಕೊಂಡಿನಿ ರೀ. ಶೇಂಗಾ ಕಾಳು ತಂದಾಳ್ರಿ ನಮ್ಮ ರಾಧಿಕಾ. ಇವಾಗ ಪಾಣೆ ಹೊಡೆದಕ್ಕೆರೆ ನಾವು ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತೀವಿ ರೀ. ಕಲಾಶ ಅದು ನನಗೆ ಅದಿಷ್ಟು ಹೊಳದ್ರಾಗೆ ಕಣ್ಣ ನೀರೇ ಬಂದವು ರೀ. ಭಾಳ ಅಂದ್ರೆ ಭಾಳ ಹಾಕದವ್ರಿ ಉಳ್ಳಾಗಡ್ಡಿ ಅಂತ್ರ. ಒಂದೇ ಬರೀ ಒಂದು ಅರ್ಧ ಹೋಳಿ ನೋಡ್ರಿ, ಅರ್ಧ ಹೋಳಿಗೆ ಕಣ್ಣ ನೀರು ಸೋರೋದೇ ಸೋರೋದು, ಅಷ್ಟು ಹಾಕದವ್ರಿ. ಭಾಳ ಅಂದ್ರೆ ಭಾಳ ಇದು ಐತ್ರಿ ಎರಡು ಉಳ್ಳಾಗಡ್ಡಿ ಹೋಳದ್ರಾಗ ನನಗಂತ್ರ. ಬರ್ರಿ ಇವಾಗ ಉಪ್ಪಿಟ್ಟು ಮಾಡ್ತೀನಿ ರೀ ನಾನು ಮುಂಜಾನೆ ಬ್ರೇಕ್ಫಾಸ್ಟಿಗೆ. ನೀವು ಏನು ಮಾಡ್ರಿ ಅಂತ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಇವಾಗ ಶೆಡ್ಡಿಗೆ ಜೀರಿಗೆ ಸಾಸ್ವೆ ಹಾಕೊಂಡ್ರಿ ಒಂದು ದಿವ್ಸ ಅದಕ್ಕೆ. ಆಮೇಲೆ ಒಂಜರ ಕಡಿಪತ್ತ ಹಾಕೊಂಡ್ರಿ ನೋಡ್ರಿ. ಕಡಿಪತ್ತ, ಜೀರಿಗೆ ಸಾಸ್ವೆ ಎಣ್ಣೆ ಕುದಿಯಾಕತ್ತಾವ್ರಿ. ಇವಾಗ ನಾನು ಎಲ್ಲ ತರಕಾರಿ ಹಾಕೋತೀನಿ ರೀ. ನಾನು ಟಮಾಟಿ ಆಮೇಲೆ ಹಾಕೋತಿದ್ರಿ, ಯಾಕಂದ್ರೆ ಮಾಮ ಒಂದು ಸ್ವಲ್ಪ ಅರ್ಜೆಂಟ್ ಮಾಡತ್ತಾರಿ, ಹೊಸ ಆಗ್ಯದಂತ್ರಿ ಅವ್ರಿಗೆ. ಅದಕ್ಕೆ ಅರ್ಜೆಂಟ್ ಮಾಡತ್ತಾರ, ಯಾಕಿರ್ಲಕ್ಕಂತೇಳಿ ಹಾಗೆ ಹಾಕೊಂಡ್ರಿ ಎಲ್ಲ. ನೋಡಿ ಉಪ್ಪಿಟ್ಟು ಮಾಡ್ಕ್ಯಾರ ನಾನು ಇದು ಮಾಡ್ತೀನಿ ರೀ. ಮತ್ತು ಮಧ್ಯಾಹ್ನಕ್ಕೆ ಏನಾರ ಮಾಡ್ತೀನಿ ರೀ. ಅದಕ್ಕೆ ಸುಮ್ಮ ಬೆಳಗ್ಗೆಗೆ ಅಂತೇಳಿ ಉಪ್ಪಿಟ್ಟು ಮಾಡತ್ತೀನಿ ರೀ ನಾನು. ಇಲ್ಲ ಎಲ್ಲ ಒತ್ತಾಟೆ ಆತಿರ್ತದೆ ರೊಟ್ಟಿ, ಆಮೇಲೆ ಒಂದು ಸ್ವಲ್ಪ ಚಟ್ನಿ ಮಾಡಿಬಿಡ್ಬೇಕಂದ್ರಿ. ಮತ್ತು ನನಗೆ ಬಾಳೆ ಒಂಜರ ಒಲ್ಲ ಅನ್ಸತ್ತೆ ರೀ ಅಡುಗೆ ಮಾಡೋಕ್ಕೆ. ಡೈಲಿ ಮಾಡ್ತೀನಲ್ರಿ, ಅದಕ್ಕೆ ಒಲ್ಲ ಅನ್ಸನ ಇವತ್ತು ಒಲ್ಲ ಅನ್ಸತ್ತಿತ್ತು. ಅದಕ್ಕೆಲ್ಲ ಉಪ್ಪಿಟ್ಟು ಮಾಡಿದ್ರಿ. ಮತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಪಾಣೆ ಕೊಟ್ಟಣ ಏನ್ರಿ ಮಾಡಕ್ಕೆ ಬರ್ತೈತಿ ಬಿಟ್ರಿ ನಾನು. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗ್ತದ್ರಿ ಇವಾಗ. ನಾನು ಶಾದು ರುಚು ತಿನ್ನಕ್ಕೆ ರೆಡಿ ಆಗಿವಿ ನೋಡ್ರಿ. ಶೇಂಗಾ ಹೆಂಗೆ ತೊಳತಾಕಿ ಅಂತೇಳಿ ಇವಾಗ ನಾನು ನೋಡ್ರಿ ಎಲ್ಲ ಇದಕ್ಕೆ ಶೇಂಗಾ ಕಾಳು ಪುಟಾಣಿ ಎಲ್ಲ ಹಾಕೀನಿ, ಉಪ್ಪತ್ತೆಲ್ಲ ಹಾಕಿ ನೋಡ್ರಿ. ಇವಾಗ ನೀರು ಹಾಕೊಳಕತ್ತೀನಿ ರೀ. ಒಂದ್ಸರಿ ನೀರು ಹಾಕ್ಕೊಂಡೀನಿ, ಇನ್ನೊಂದು ಥೋಡೆ ಹಾಕೋತೀನಿ ರೀ. ಹಾಕೊಂಡು ಕೆರೆ ಇದು ನೀರು ಹೆಸರು ಬರ್ನ ರವೆ ಹಾಕಿ ತಿರುಗಿ ಬಿಡ್ತೀನಿ ರೀ ಅದಕ್ಕೆ. ಅಲ್ಲಿ ನೋಡ್ರಿ ನಮ್ಮ ಶಾದು ಏನು ಮಾಡತ್ತ ಅಂತೇಳಿ ಮ್ಯಾಲ ಏನು
ಜೀರಿಗೆ ಚಲೆದ. ಜೀರಿಗೆ ಚಲೆದ.
ಚಾ ಪುಡಿ.
ಚಾಪುಡಿ.
ಹಾಂ ಹಾಂ ಅಲ್ಲಿ ಮ್ಯಾಲೆ ಇಡಕ್ಕೆ ಹೋದ್ರೆ ನಾನು ತಳ ಬಿತ್ರಿ, ಅದು ಮುಚ್ಚಣ್ಕೆ ಡಿಲ್ಲ ಮುಚ್ಚಿದೇನ ಚಾಲು ಬಿಡ್ತೀನಿ ಒಂದು ಜರ. ಅದೆಲ್ಲ ತೆಗೆದು ತುಂಬಲಾಗತ್ತಾಳ್ರಿ ಈಕಿ. ಈಕೆ ಶೇಂಗಾ ತಿಲ್ಲತ್ತಾಳ್ರಿ. ತೆಗಿ ಒಯ್ದಿಡು, ಅದು ಚುಚ್ಕೊಂಡು ಒಯ್ದಿಡು, ಅಲ್ಲಿ ಒಯ್ದಿಡು, ಅಲ್ಲಿ ಮ್ಯಾಲ ಮ್ಯಾಲ ಒಯ್ದಿಡು, ಮ್ಯಾಲ ಒಯ್ದಿಡು.
ತೆಗೆದಿಟ್ಟೋಡ್ರಿ ನಮ್ಮ ಮಮ್ಮಿ. ನಾನು ಇಲ್ಲಿ ಎಲ್ಲ ನೀರತ್ತು ಹಾಕಿಟ್ಟಿನಿ, ಮಾಡಿನ ಉಪ್ಪತ್ತೆಲ್ಲ ಹಾಕೀನಿ ರೀ. ಇದಕ್ಕೆ ಹೆಸರು ಬರತ್ತಂದು ಬಿಡ್ತೀನಿ ರೀ ಇವಾಗ ಮುಚ್ಕೆರೆ ಬಿಟ್ಟು ಮಾಡಿ ಆಮೇಲೆ ನೀರೆಲ್ಲ ಕುದಿಯಾಗತ್ತನ ಅವಾಗ ರವೆ ಹಾಕಿ ತಿರುಗಾಡ್ತೇನೆ ರೀ. ಬಿತ್ತು ಅಲ್ಲಿ ಒಯ್ದು. ಇವಾಗ ನೋಡಿರಿ ಫ್ರೆಂಡ್ಸ, ನಾನು ಉಪ್ಪಿಟ್ಟು ಮಾಡಕತ್ತ ನೀರು ಹೆಸರಿಟ್ಟಿದಲ್ರಿ, ನೀರು ಕಾಯ್ದಾವ ನೋಡ್ರಿ. ಇವಾಗ ನಾನು ರವೆ ಹಾಕೋತೀನಿ ರೀ ಇದಕ್ಕೆ. ಯಾಕಂದ್ರೆ ಗಂಟು ಗಂಟು ಆತದಲ್ರಿ, ಅದಕ್ಕೆ ತಿರುವಾಡ್ಕೋತ ಹಾಕ್ಲಾಗತ್ತೀನಿ ನೋಡಿರಿ. ಒಂಚೂರು ಗಂಟು ಗಂಟು ಆದ್ರೆ ಹಸಿ ಬಿಸಿ ಆತ್ರಿ ಅದು ಕಲೆಗೆ. ಪೂರ್ತಿ ನೀರು ಹೆಸರು ಬಂದೀವಿ ರೀ, ಕುದಿಯಾಗತ್ತೀವಿ ನೀರು, ಅವಾಗ ಹಾಕ್ಲಾಗತ್ತೀನಿ ನೋಡಿರಿ. ಉಪ್ಪಿಟ್ಟಂತ್ರ ಮಸ್ತ್ ಆತದ್ರಿ ಉಪ್ಪಿಟ್ಟು. ಬೆಳಗ್ಗೆ ಏನೂ ಮಾಡತ್ತಿಲ್ಲ ರೀ, ಬರೀ ಉಪ್ಪಿಟ್ಟು ಮಾಡಿ ಬಿಡತ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ಏನರ ಮಾಡ್ಬೇಕಂತೇಳಿ. ನಮ್ಮ ಸೋನಿ ನೋಡಿರಿ ಹೆಂಗೆ ಬಂದು ಕುಂತದ ನನ್ನ ಬಲ್ಲಿ ಅಂತೇಳಿ. ಅವರು ಆ ಕಡೆ ಹೊರಗೆ ಹೋಗ್ಯಾರ್ರಿ, ಏನು ಮಾಡತ್ತಾರ ನನಗೆ ಗೊತ್ತಿಲ್ಲ ರೀ. ಉಪ್ಪಿಟ್ಟಾಗನ ಕರಿಬೇಕಂತ ಬಿಟ್ಟೇನಿ ರೀ ನಾನು. ನೋಡಿರಿ ಹಾಲು ಕೊಟ್ಟಾರ, ಇನ್ನು ಹಾಲು ಕಾಸ್ಬೇಕು. ಈಚೆಕಡೆ ಗುಡ್ಗ್ಯಾನು ದೊಡ್ಡ ಗುಂಡಿಗೆನು ಬೆಳಗ್ಗೆ ಎದ್ರಿ, ಆಮೇಲೆ ಸಣ್ಣ ಗುಡ್ಗೆನು ರಾತ್ರಿ ಹೋದವ್ರಿ, ರಾತ್ರಿ ಕೊಟ್ಟಿವು. ನಾವು ಊಟ ಮಾಡಿದಲ್ರಿ ನಿನ್ನೆ, ಅದಕ್ಕೆಲ್ಲ ಹಾಲು ಹಂಗೆ ಉಳ್ದಾವ್ರಿ. ಬೆಳಗ್ಗೆ ಚಾಕ ಸಂಜೆ ಮಾಡಿ ಹಾಕ್ತೀನಿ ರೀ, ಚಂತನ ಇದು ಮಾಡಿ ಇದು ಮಾಡ್ತೀನಿ. ಒಂದು ಐದು ನಿಮಿಷ ಕುದೀತಂದ್ರೆ ಚೆನ್ನಾಗಿ ಆತದ್ರಿ ಉಪ್ಪಿಟ್ಟು. ಸಿಡಿಯಾಗತ್ತೈತ್ರಿ ಭಾಳ ಅದು, ಲಟ ಲಟ ಅಂತ ಕುದೀತದಲ್ರಿ ಚೆಂದಾಗಿ. ಅವಾಗ ಸಿಡಿತದ್ರಿ ಪಟ್ಟನೆ, ಸಿಡಿತಂದ್ರೆ ಗುಳ್ಳೆನೇ ಬರ್ತದ್ರಿ. ಇವಾಗ ಆಯ್ತು ನೋಡ್ರಿ, ಇವಾಗ ನಾಷ್ಟ ಮಾಡಬೇಕು. ಇವಾಗ ನಾಷ್ಟ ಅಂತ ರೆಡಿ ಐತೆ ನೋಡ್ರಿ. ತೊಗೊಂಡು ನಡ್ದೇನ್ರಿ ನಾನು ತಿನ್ಲಕತ್ತೇಳಿ. ಅವರು ಕುತ್ಕೊಂಡು ಊಟ ಮಾಡತ್ತಾರ ಇಲ್ಲಿ, ನಾಷ್ಟ ತಿನ್ನತ್ತಾರ. ತಿಂದಿ ರಚ್ಚು ಕುಂದ್ರಲ್ಲಿ ನೋಡಿ ತಿನ್ನತ್ತಾರ ನೋಡ್ರಿ ಅವರು. ರಚ್ಚು, ರಾಧಿಕಾ, ಮಾವು ನೋಡ್ರಿ. ಬಿಸಿ ಬಿಸಿ ಉಪ್ಪಿಟ್ಟ, ಬಿಸಿ ಬಿಸಿ ಉಪ್ಪಿಟ್ಟ. ಹಾಂ ತಿತ್ತಿಲ್ಲ ಕುಂದ್ರು. ಬರ್ರಿ ಎಲ್ಲರೂ ನಾಷ್ಟ ತಿನ್ನವಂತ. ನಮ್ದಾರೆ ಮುಂಜಾನೆ ನಾಷ್ಟ ಹೊಡ್ಲಿತ್ತಿದ್ ನೋಡ್ರಿ ನಾವು. ಬರ್ರಚು ಎಲ್ಲ ಇವ ನೋಡ್ರಿ ಫ್ರೆಂಡ್ಸ, ಬಟ್ಟೆ ಎಲ್ಲ ಒಗ್ದೇನಿ ರೀ. ನೋಡ್ರಿ ಅಲ್ಲಿ ನಾ ಬಟ್ಟೆ ಒಗ್ದೀನಿ, ಒಗ್ದು ಹಾಕೀನಿ. ಆಕೆಲ್ಲ ತಗಲಿಗತ್ತಾಳ ನೋಡ್ರಿ, ಅರ್ಬಿ ಒಣಕಲಾಗತ್ತಾಳ ನೋಡ್ರಿ. ಅಲ್ಲಿ ನೋಡ್ರಿ ಒಟ್ಟು ಅರ್ಬಿ ಎಷ್ಟವ ಅರ್ಬಿ ಅಂತೇಳಿ ಜಾಸ್ತಿ ಇದ್ದು ರೀ ಅರ್ಬಿ ಅಂತ್ರು ಇವತ್ತ ನನಗಂತ್ರು. ಬಾ ಬಾ ಹೋಕಸ್ ಬಾ. ಮಾಮನ ಆ ಕಡೆ ಹೋಗ್ಯಾರ್ರಿ. ಹತ್ತಿ ಹೊಲ ನಿನ್ನೆ ಮನೆ ಕೆತ್ತಿದೇವಲ್ರಿ ಎಲ್ಲ, ಅದು ಒಟ್ಟು ನೋಡಿ ಮಾಡಿ ಕೆಸರಾಗ್ಯದೇನಿಲ್ಲ ನೋಡ್ಕೆರೆ ಎಣ್ಣೆ ಹೊಡೆದು ಅದಕ್ಕೆ ಮತ್ತೆ ಇವಾಗ ಉಳ್ಳಾಗಡ್ಡಿ ಬಿತ್ತಾರತ್ರಿ. ಅದಕ್ಕೆ ಅವರು ನೋಡಕ್ಕೆ ಹೋಗ್ಯಾರ್ರಿ, ಮಾಲಕ್ರು ನೋಡ್ಕೊಂಬಾ ನಾನು ಕಬ್ಬಿನ ದಂಡಿ ಹುಲ್ಲಾಗ್ಯತ್ತ ಹುಲ್ಲು ಕೆತ್ತ ಅಂತ ಹೇಳ್ಯಾರ್ರಿ ಅವರು. ಬಾರ ಹೋಕಸ್ ಬಾ. ಇವಾಗ ನೋಡ್ರಿ ಆಯ್ತು ನೋಡ್ರಿ ಎಲ್ಲ ಕೆಲಸ ನೋಡ್ರಿ. ಇನ್ನು ಬಾಂಡೆ ಇಟ್ಟಿನಿ, ಬಾಂಡೆ ಇಟ್ಟು ತಿಕ್ಕಬೇಕು, ಕಸ ಹುಡ್ಗೀನಿ, ಬಟ್ಟೆ ಒಗ್ದೀನಿ. ಬಟ್ಟೆ ಜಾಸ್ತಿ ಇದ್ದು ಅಂತೇಳಿ ಬಟ್ಟೆ ಒಗ್ದೇನಿ ರೀ. ನಮ್ಮ ರಚ್ಚುನು ಅಳತಾಳ್ರಿ, ನನ್ಗೆ ಒಂದು ಸ್ವಲ್ಪ ಹೈರಾಣ ಆದಂಗೆ ಆಗ್ಯದಲ್ರಿ, ನಾನು ಮಕ್ಕೋತೀನಿ ರೀ ಹಂಕ. ಟೈಮ್ ಬಂದು ನೋಡ್ರಿ ಇವಾಗ ಹನ್ನೆರಡುವರೆ ಆಗ್ಯದ್ರಿ. ಯಾಕಂದ್ರೆ ಹೇಳೋದೇ ಲೇಟ್ ಮಾಡಿ ಎದ್ದಿದೇವಲ್ರಿ ನಾವು, ಅದಕ್ಕೆ ತಡ ಆಗ್ಯದ್ರಿ ಇವತ್ತು. ಬಾ ಮತ್ತೆಲ್ಲರಿಗೂ ಆಮೇಲೆ ಸಿಗ್ತೀನಿ ರೀ ನಾನು. ನೋಡ್ರಿ ಫ್ರೆಂಡ್ಸ, ಮುಕ್ಕೊಂಡವ್ರು ಹಿನಾಗ ಎದ್ದೀವಿ ನೋಡ್ರಿ ನಾವು. ಅಲ್ಲ ಶದು, ನೀನು ನಿದ್ದೆ ಮಾಡಿದಿಲ್ಲ? ನಾನಂತ್ರ ಎದ್ದೀನಿ ರೀ. ಮಾಮ ಬಂದಿರು ಹುಳು ಕೊಡುವ ನನ್ನ ಎದ್ಕೆರೆ ಅದೇ ಕೂತಿದ ಬಂದ್ರಿ ಅವರು. ಬಂದು ಹುಳು ಕೊಡೋಣ ಕೊಟ್ರಿ. ಕೊಟ್ಟ ಕೆರೆ ಕೂತೀವಿ ನೋಡ್ರಿ ನಾ ಈಗ. ನೋಡ್ರಿ, ದಿನ ಬಾಂಡೆ ಅದಾವು. ಇವಾಗ ಎಲ್ಲ ಗೊಳೆ ಮಾಡ್ಕೊಂಡು ಮಾಡಿ ಎಲ್ಲ ತಿಕ್ಬೇಕು ನೋಡ್ರಿ ಇವಾಗ. ಮತ್ತು ಎಟ್ಟಕ್ಕೆ ಎದ್ದಿನ ಅಂದ್ರೆ ಮುಂಜಾನೆ ಹನ್ನೆರಡು ಹನ್ನೆರಡು ಹದಿಮೂರು ಆಗಿತ್ತು ರೀ. ಏ ವಾ ಕಡಿಬೇಡ ಅಶದ ರಚ. ಹನ್ನೆರಡು ಹದಿಮೂರು ಆಗಿತ್ತು, ಅವಾಗ ಮಕ್ಕೊಂಡೇನಿ ರೀ. ಇವಾಗ ನೋಡ್ರಿ ಮೂರುವರೆ ನಾಲ್ಕು ಕಾಲಾಗತ್ತದ್ರಿ. ಇನ್ನ ಈಗ ಎದ್ದೀನಿ. ಬಳತ್ರ ಐತ್ರಿ ಮಕ್ಕೊಂಡು. ಎದ್ದ ಕೆರೆ ಒಂದು ಜರ ಕಸ ಮುಸ್ರಿ ಮಾಡೋದ್ರಾಗ ಟೈಮ್ ಆತದ್ರಿ. ಮತ್ತು ಸಂಜೆಗೆ ಅಡುಗೆ ಮಾಡ್ಬೇಕು.
ಈಗ ಏನು ಮಾಡೋದು?
ಯಾಕ ಏನು ಮಾಡೋನು ಏನು ಮಾಡೋಣ ನೋಡ್ರಿ, ಏನು ಮಾಡೋದತ್ರಿ ಈಗ? ಮಧ್ಯಾಹ್ನ ಕಡೆ ಬಿಸಿ ಬಿಸಿ ಅನ್ನ ಮಾಡಿ ಉಣ್ಬೇಕಂದಿದ್ದೆವು, ಮಕ್ಕೊಂಡಿದಲ್ರಿ. ಬಿಸಿ ಅನ್ನನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಸಂಜೆಗೆ ಏನರ ಮಾಡ್ತೇವ್ರಿ ಒಂದು ಜರ ಅಲಸದು. ಸಂಜೆಗೆ ಏನ್ರ ಮಾಡೋಣ, ಸಂಜೆಗೇ ಏನ್ರ ಮಾಡ್ತೇವ್ರಿ, ಮಾಡ್ಕೆರೆ ಬಿಡ್ತೇವೆ. ಇವಾಗ ಬರ್ರಿ, ಬಾಂಡ್ಯ ಕಸ ಮಾಡ್ಕೆರೆ ಕಸ ಹುಡುಕ್ತೀನಿ, ಬಾಂಡೆ ತಿಕ್ತೀನಿ, ಬಟ್ಟೆ ಎಲ್ಲ ನೋಡ್ರಿ ಮಾಮ ತಂದು ಒಳಗೆ ಹಾಕ್ಯಾರಿ. ಇಲ್ಲಿ ಮಳಿ ಹೊಂಟಿತತ್ರಿ, ನಾ ಗೊತ್ತೇ ಇರಲಿಲ್ಲ. ಅವರು ತಂದು ಒಳಗೆ ಹಾಕಿದ್ರೆ ಎಲ್ಲ ಹಸಿ ಆತ ಮತ್ತು ಉಲ್ಟಾ ಅಂತೇಳಿ. ಸುಮ್ ಕುಂದ್ರ ನೋಡಿ ಪೋರ್ರ ನನಗೆ ಒಂದು ಜರ ಸುಮ್ ಕುಂದ್ರ. ಹಿನ್ನಾಗೆ ಹಲ್ಲು ಕಡ್ದಳ್ರಿ, ಈಗಿದ್ರ ಚುಂಟ್ಲತ್ತಾಳ್ರಿ ಕಾಲಿಗೆ, ಹಾ ಮಾಡತ್ತಾಳ್ರಿ ಕಿರಮ್ ರಚ್ಚು ಇದು ಮಾಡಲ್ಗ್ಯಾಡ್ರಿ ಆಕಿ. ಮಾರಿ ಎಲ್ಲ ಕರ್ಮಸಿ ಹಚ್ಕೊಂಡಾಳ್ರಿ, ಒಲೆನ್ ಬೂದಿ ಆಡ್ಯಾಳತ್ರಿ, ಆ ಮಸಿ ಹಚ್ಕೊಂಡಾಳ ಇಂತಲ್ಲೆಲ್ಲ. ಅಲ್ಲ ಶದು, ನಮ್ಮ ಶಾದನ ಭಾಳ ಶಾಣೆ ಅದಾಳ್ರಿ ನೋಡ್ರಿ ನಮ್ಮ ಶಾದು. ಆಕಿ ಅವ್ರ ಅಣ್ಣನ ಬಲ್ಲಿ ಹೋತಾಳತ್ರಿ. ಅವ್ರ ಪಪ್ಪ ಹೇಳತ್ರಿ, ಒಯ್ದು ಬಿಟ್ಟು ಬಾ ನಮ್ಮ ಪಪ್ಪ ಅಣ್ಣನ ಬಲ್ಲಿ ಎಲ್ಲತ್ತಿರು. ಅವ್ರ ಪಪ್ಪ ಎಲ್ಲಿ ಹೋತಿ ಬಿಡು ಅಂದ್ರಿ ಆಕಿಗೆ. ಬರ್ರಿ ಎಲ್ಲ ಕೆಲಸ ಮಾಡ್ಕೊಂಡು ಕೆರೆ ಅಡುಗೆ ಏನು ಮಾಡೋದು ನೋಡ ಸಂಜಿಗೆ ರೀ, ಏನು ಮಾಡ್ಬೇಕು ನೋಡ್ತೀನಿ ನಾನು. ಫ್ರೆಂಡ್ಸ, ನಮ್ಮ ಕಡೆ ಮಳೆ ಬರತ್ತದ ನೋಡ್ರಿ. ಏಯ್ ಬರ್ತೀರಲ್ಲ ಈ ಕಡೆ?
ಕರ್ಕ ಹತ್ತ ನನಗ.
ಹಾಂ, ಹಿಂದ್ರ ಕಡೆ ತೊಳ್ಕೊ ಬಾ, ಮಳೆ ಅಂದು ನೆಗಡಿ ಬರ್ತದ. ಅವರು ಇನ್ನಾಗೆ ಜಸ್ಟ್ ಇನ್ನಾಗೆ ಬಂದಿರ್ರಿ. ಮಳೆ ಬರತನ ಆ ಕಡೆ ಹೋಗಿರ್ ಕಬ್ಬಿನ ಕಡೆಗೆ. ನಾನು ಬಾಂಡೆ ತಿಕ್ಬೇಕಂತೇಳಿ ನೀರತ್ ನೋಡ್ರಿ ಎಲ್ಲ ತಂದಿಟ್ಟಿದ. ಮಳಿನೇ ಸ್ಟಾರ್ಟ್ ಆಯ್ತು ನೋಡ್ರಿ, ನೀರು ಹರಿಯಾಗತ್ತಾವ ನೋಡ್ರಿ ಅಲ್ಲಿ ಎಷ್ಟು ನೀರು ಹರಿಯತ್ತಾವ ಅಂತೇಳಿ. ಮಳೆ ನೀರೇ ನೋಡ್ರಿ ಅವೆಲ್ಲ, ಅಷ್ಟು ನೀರ. ಅವರು ನಿಂತಾರ ನೋಡ್ರಿ ಅಲ್ಲಿ, ಆ ಕಡೆ ಹೋಗಿರು, ಇನ್ನಾಗ ಬಂದಾರ. ಅವರು ಸಣ್ಣ ಚಿಕ್ಕಳಂಗೆ ಮಳೆ ಆಟ ಆಡ್ಲತ್ತಾರ. ಕರ್ಗಳ್ನ ಕೂತ್ ನಿಂತಾವ ನೋಡ್ರಿ. ಮಳೆ ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ನಮ್ಮ ಕಡೆ ನೋಡಂದ್ರೆ ನಿನ್ನಂತ್ರ ಮಳೆ ಬಿಟ್ಟದ ಭಾಳ ಅಂದ್ರೆ ಭಾಳ. ಅಚ್ಚಿ ಕಡೆ ಕಾಣತ್ರಿ ಬೇಕ್ರಿ ನಿಮ್ಗೆ ನೋಡ್ರಿ, ಅಚ್ಚಿ ಕಡೆ ಹೊಲ್ದಾಗ ನೀರು ಅಷ್ಟು ನಿಂತಾವ ಅಂತೇಳಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ನೀರು ನೋಡ್ರಿ, ಕಂಡಪಟ್ಟಿ ನೀರು ನಿಂತಾವ್ರಿ. ಅವು ಬಿಳಿ ಬಿಳಿ ಕಾಣವೆಲ್ಲ ನೀರೇ ನೋಡ್ರಿ ಅವೆಲ್ಲ.
ನೋಡ್ರಿ ಕೂಗ್ ಹೊಡ್ಯಾಕತ್ತಾರ ಅವ್ರಿ. ಹೊಲ್ದಾಗೆಲ್ಲ ಪೂರಾ ಆ ಕಡೆ ಎಲ್ಲ ಅರ್ನಿ ಹೊಟ್ಟಿ ಎಲ್ಲ ತುಂಬ್ಯದ್ರಿ ನೀರು, ಇಲ್ಲಿ ತನಕ ತುಂಬ್ಯದ್ರಿ. ಮಳಿ ಹೊಂಟದಲ್ರಿ, ಅದಕ್ಕೆ ಹೋಗಕ್ಕೆ ಬರಲ್ಗ್ಯದ್ರಿ ನನಗೆ. ಹೋಗೇ ತೋರಿಸ್ತೀನಿ ನಿಮಗಲ್ಲಿ. ನಮಗೊಬ್ರು ಕಮೆಂಟ್ದಾಗ ಇದು ಹೇಳಿರ್ರಿ, ಅಂದ್ರೆ ನೀವು ಎಲ್ಲಿದಿಂದ ವೀಡಿಯೋ ಸ್ಟಾರ್ಟ್ ಮಾಡಿಲ್ಲ ಅಲ್ಲೇ ಹಿಡಿಯೋದು, ಚೆಕ್ ಮಾಡಿರಿ ವಿಡಿಯೋ, ಗೊತ್ತಾತದ ನಿಮ್ಮ ಕಿವ್ಯಾಂದ ಯಾವಾಗ ಕಳ್ದದ ಅಂತೇಳಿ. ಸೊ ನಾ ಚೆಕ್ ಮಾಡಿದ್ರಿ, ಫಸ್ಟೇ ಮಾಡಿದ್ರಿ ನಾನು, ನೀವು ಹೇಳೋಕ್ಕಿಂತ ಮೊದಲೇ, ಯಾಕಂದ್ರೆ ವಿಡಿಯೋ ಒಳಗೆ ಗೊತ್ತಾಗ್ತದಲ್ರಿ. ಅದಕ್ಕೆ ಬೆಳಗ್ಗೆ ನಾನು ಲಾಗ್ ಸ್ಟಾರ್ಟ್ ಮಾಡ್ದಕ್ಳ ಅವಾಗ ಇತ್ತು ರೀ. ಆಮೇಲೆ ಮಧ್ಯಾಹ್ನ ಊರಿಗೆ ಹೋಗಿ ಬಂದಲ್ರಿ, ಊರೊಳಗೆ ಅದ್ರಾಗ ಕಾಣಿಸ್ಲಿಲ್ಲ ರೀ ಸರಿಯಾಗಿ ನನಗೆ. ಆಮೇಲೆ ಸಂಜೆಗೆ ಅಡುಗೆ ಮಾಡ್ದಲ್ರಿ, ಅದ್ರಾಗ ನೋಡ್ದೆ, ಅದ್ರಾಗ ಇದ್ದಿತ್ತಿಲ್ರಿ. ಅದ್ರಾಗ ನಾನು ಅನ್ಕೊಂಡೆ ಅಲ್ಲೇ ಊರಾಗ ಬಿದ್ದೈತೆ ಅನ್ಕೊಂಡ್ರಿ ನಾನು. ಯಾಕೆಲ್ಲ ಬಿಡು ಅಂತ ಬಿಟ್ರಿ. ಊರಾಗ ಬಿದ್ದಿತ್ತೋ ಅಥವಾ ಬಸ್ನಾಗ ಬಿದ್ದಿತ್ತೋ ಎಲ್ಲಿ ಬಿದ್ದಿತ್ತೋ ಗೊತ್ತಿಲ್ಲ, ದೇವ್ರಿಗೆ ಹತ್ತಿ ಮಾತಲ್ರಿ. ಆಮೇಲೆ ಇನ್ನೊಬ್ರು ಕಮೆಂಟ್ ಹಾಕಿರ್ರಿ, ಯಾರೋ ಹಾಂ ಅಂಜನಾ ಹಣಗಿರಿ, ಅಂಜನಾ ಹಣಗಿ ಪದ್ರ ಪದ್ರ ಚಪಾತಿ ಆಮೇಲೆ ಮೊಟ್ಟೆ ಸಾರು ಮಾಡಿರಂತ, ಚೆನ್ನಾಗಿತ್ತು ಅನ್ಕೋತೀನಿ. ಪದ್ರ ಪದ್ರ ಚಪಾತಿ ಮೆತ್ತಗಾಗಿ ಸಾಫ್ಟಾಗಿ ಇರ್ತಾವ್ರಿ ಚಪಾತಿ, ಪದ್ರ ಪದ್ರ ಚಪಾತಿ ಮಾಡಿದ್ರ. ನಾವು ಡೈಲಿ ಮನ್ಯಾಗ ಅವೇ ಮಾಡ್ತೀವಿ ರೀ, ನೀವು ಅವೇ ಮಾಡಿ ಕೊಟ್ಟಿರಿ ಮೊನ್ನೆನವ್ರಿಗೆ, ಖುಷಿ ಐತ್ರಿ ನಮ್ಗನ. ರಾತ್ರಿ ಊಟ ಜೋರಾಗಿರ್ಬೇಕ್ರಿ ನಿಮ್ದು ಅಂಜನಾ ಹಣಗಿಯವ್ರಿ. ಪದ್ರ ಪದ್ರ ಚಪಾತಿ, ಮೆತ್ತನ್ ಚಪಾತಿ, ಆಮೇಲೆ ಮೊಟ್ಟೆ ಸಾರು ರೀ. ನಾವು ಇವತ್ತು ಅದೇ ಮಾಡ್ಬೇಕಂದಿದ್ದೇವೆ ರೀ. ಮಳೆ ಒಂದು ಬತ್ರಿ ನಮ್ಮ ಕಡೆಗೆ, ಹೋಲಕ್ಕೆ ಹಾದಿ ಇಲ್ರಿ ಇಲ್ಲಿ, ಭಾಳ ಅಂದ್ರೆ ಭಾಳ ಕೆಸರು ಆಗ್ತದ್ರಿ ನಮ್ಮ ಕಡೆ ಹಾದಿ. ಅದ್ರ ಕಲೆಗೆ ಮಾಮ ಇವತ್ತು ಬೇಡ ನೋಡಮ್ಮ ಯಾವಾಗಾರೆ ಅಂದರು, ಬಿಟ್ಟೇವ್ರಿ. ಅದ್ರ ಕಲೆಗೆ ನಾವು ಅದೇ ಮಾಡ್ಬೇಕು ಅನ್ಕೊಂಡಿದ್ದೇವ್ರಿ ನಾವು ಇವತ್ತು. ನೋಡ್ರಿ ನಮ್ಮ ಬಚ್ಚ ಏನು ಮಾಡ್ತಾಂತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀವಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀವಿ. ಇವತ್ತಿನ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ತೀರಿ ಅನ್ಕೋತೀನಿ ನಾನು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಬಾಯ್.